ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಪಿತೃವಿನ ಕಾರಕನಾಗಿರುವ ಸೂರ್ಯದೇವನ ಮಹಾಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ಉಚ್ಚ ಅಧಿಕಾರದ ಮತ್ತು ಗತಿಶೀಲ ಗ್ರಹವೆಂದು ಗುರುತಿಸಲ್ಪಡುವ ಸೂರ್ಯದೇವನು ಪ್ರಸ್ತುತ ತನ್ನ ಮಿತ್ರನ ರಾಶಿಯಾಗಿರುವ ಕರ್ಕ ರಾಶಿಯಲ್ಲಿ ಗೋಚರಿಸುತ್ತಲಿರುವನು. ಆಡಳಿತ ಮತ್ತು ಜೀವನದ ಸಿದ್ಧಾಂತಗಳನ್ನು ಪ್ರತಿಪಾದಿಸುವ ಸೂರ್ಯದೇವನ ಈ ಗೋಚರ ಹೆಚ್ಚು ಕಡಿಮೆ 30 ದಿನಗಳದ್ದಾಗಿರಲಿದ್ದು, ಇಲ್ಲಿ ಸೂರ್ಯದೇವನು ಈಗ ಆಗಸ್ಟ್ ತಿಂಗಳಿನ 16ನೇ ತಾರೀಕಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ತನ್ನ ಸ್ವರಾಶಿಗೆ ಪ್ರವೇಶ ಮಾಡಲಿರುವನು. ಇಲ್ಲಿ ಆಗಸ್ಟ್ ತಿಂಗಳಿನ 16ನೇ ತಾರೀಕಿನ ದಿನದಂದು ಸೂರ್ಯದೇವನು ಕರ್ಕ ರಾಶಿಯಿಂದ ಹೊರಬಂದು ನೇರವಾಗಿ ಸಿಂಹ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಸೂರ್ಯದೇವನಿಗೆ ಮೇಷರಾಶಿಯು ಉಚ್ಚ ರಾಶಿಯಾಗಿದೆಯಾದರೂ ಇಲ್ಲಿ ತನ್ನ ಸ್ವರಾಶಿಯಲ್ಲಿಯೂ ಸೂರ್ಯದೇವನು ಹೆಚ್ಚು ಸದೃಢನಾಗಿರುತ್ತಾನೆ. ಬರೋಬ್ಬರಿ ಒಂದು ವರ್ಷದ ನಂತರದಲ್ಲಿ ತನ್ನ ಸ್ವರಾಶಿಯಲ್ಲಿ ಗೋಚರಿಸಲಿರುವ ಸೂರ್ಯದೇವನು ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರ ಪಾಲಿಗೂ ಮಹೋನ್ನತ ಫಲಗಳನ್ನು ಕರುಣಿಸಲಿದ್ದಾನೆಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ಸೂರ್ಯದೇವನು ಇಡೀ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಏಕೈಕ ನೈಸರ್ಗಿಕ ಮೂಲನಾಗಿರುವನು. ಅಲ್ಲದೆ ಸೌರಮಂಡಲದಲ್ಲಿ ಬಹುತೇಕ ಎಲ್ಲಾ ಗ್ರಹಗಳು ಕೂಡ ಸೂರ್ಯದೇವನ ಸುತ್ತಲೂ ಸುತ್ತುತ್ತಲಿರುತ್ತವೆ. ಹೀಗಾಗಿ ಜ್ಯೋತಿಷ್ಯಶಾಸ್ತ್ರದಲ್ಲಿ ಸೂರ್ಯದೇವನಿಗೆ ಅತ್ಯಂತ ಪ್ರಮುಖ ಸ್ಥಾನವನ್ನು ನೀಡಿರುವುದಲ್ಲದೆ ಸೂರ್ಯದೇವನಿಗೆ ನವಗ್ರಹಗಳ ರಾಜನೆಂಬ ಪದವಿಯನ್ನು ಸಹ ಪ್ರದಾನ ಮಾಡಲಾಗಿದೆ. ವಿಶೇಷವೆಂದರೆ ಪ್ರತ್ಯೇಕ ವ್ಯಕ್ತಿಯ ಜೀವನದಲ್ಲಿ ಊರ್ಜೆ ಮತ್ತು ಬಲವನ್ನು ಸಹ ಸೂರ್ಯದೇವನೇ ಪ್ರದಾನ ಮಾಡುತ್ತಾನೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯದೇವನು ನಮ್ಮ ಆತ್ಮದ ಕಾರಕ ಗ್ರಹನಾಗಿರುವುದರ ಜತೆಗೆ ಪಿತೃವಿನ ಕಾರಕ ಗ್ರಹನೂ ಕೂಡ ಆಗಿರುವನು. ವಿಶೇಷವಾಗಿ ಸೂರ್ಯದೇವನು ರಾಜ್ಯ, ಸಮ್ಮಾನ, ನೇತ್ರ, ರಾಜನೀತಿ ಮತ್ತು ಪದ ಪ್ರತಿಷ್ಠೆಯ ಕಾರಕನೆಂದು ಸಹ ನಂಬಲಾಗಿದೆ. ಹೀಗಾಗಿಯೇ ಯಾರ ಕುಂಡಲಿಯಲ್ಲಿ ಸೂರ್ಯದೇವನು ಸದೃಢ ಸ್ಥಿತಿಯಲ್ಲಿ ಇರುತ್ತಾನೋ, ಅಂದರೆ ಶುಭ ಸ್ಥಾನದಲ್ಲಿ ಇರುತ್ತಾನೋ ಅಂತಹ ವ್ಯಕ್ತಿಗೆ ಅವರವರ ಕ್ಷೇತ್ರದಲ್ಲಿ ಸೂರ್ಯದೇವನು ಉಚ್ಚ ಪದವಿಯನ್ನ ಪ್ರದಾನ ಮಾಡುತ್ತಾನೆ. ಅಲ್ಲದೆ ಸೂರ್ಯದೇವನ ಕುಂಡಲಿಯಲ್ಲಿ ಸದೃಢನಿರಬೇಕಾದರೆ ವ್ಯಕ್ತಿಯ ಮಾನ ಸಮ್ಮಾನವನ್ನು ಸಹ ವೃದ್ಧಿಸುತ್ತಾನೆ. ಜತೆಗೆ ಸೂರ್ಯದೇವನ ವಿಶೇಷ ಕೃಪೆಯಿಂದಾಗಿ ಇಂತಹ ಜಾತಕದವರ ಖ್ಯಾತಿಯೂ ಕೂಡ ಖಂಡಿತ ಹೆಚ್ಚಾಗುತ್ತದೆ.
ರಾಜಕೀಯದಲ್ಲಿ ತೊಡಗಿಕೊಂಡಿದ್ದರೆ ಇಲ್ಲಿಯೂ ಭರಪೂರ ಫಲಗಳನ್ನು ಸೂರ್ಯದೇವನು ಕರುಣಿಸುತ್ತಾನೆ. ಹೀಗಿಬೇಕಾದರೆ ಇಲ್ಲಿ ಸಿಂಹ ರಾಶಿಯ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದನ್ನ ತಿಳಿದುಕೊಳ್ಳುವುದಾದರೆ ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಸಿಂಹ ರಾಶಿಯ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ನಿಮ್ಮ ತೃತೀಯ ಭಾವದಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ. ಹೀಗಾಗಿ ಇಲ್ಲಿ ಮುಂದಿನ ಒಂದು ತಿಂಗಳಿನವರೆಗೂ ಸೂರ್ಯದೇವನು ನಿಮಗೆ ವಿಶೇಷ ಪ್ರಖರತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯದೇವನು ನಿಮ್ಮ ಹದಗೆಟ್ಟು ಹೋಗಿದ್ದ ಸಂಬಂಧಗಳನ್ನು ಸುಧಾರಿಸುವ ಕಾರ್ಯವನ್ನ ಮಾಡಲಿದ್ದಾನೆ. ಇಲ್ಲಿ ನೀವು ಗುರು ಹಿರಿಯರ ಮುಂದೆ ನಯ ವಿನಯತೆಯನ್ನ ತೋರಲಿದ್ದೀರಿ. ಜತೆಗೆ ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನು ಅತ್ಯಂತ ಜಾಗ್ರತೆಯಿಂದ ಕಾಯ್ದುಕೊಳ್ಳಲಿದ್ದೀರಿ. ಪರಿಣಾಮ ಸ್ವರೂಪ ಇಲ್ಲಿ ನಿಮಗೆ ಖಂಡಿತ ಇಚ್ಛಿತ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಜತೆಗೆ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಕಂಡು ಉಂಟಾಗಲಿದೆ. ಇಲ್ಲಿ ನಿಮ್ಮಲ್ಲಿರುವ ಚತುರತೆಯು ಪಾರಿವಾರಿಕ ಸಂಬಂಧಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿದೆ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡು ಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ಪರಿವಾರದಲ್ಲಿನ ಕಿರಿಯ ಸದಸ್ಯರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದು ಅವರ ಬೇಕು ಬೇಡಗಳಿಗೆ ಸ್ಪಂದಿಸುವ ಕಾರ್ಯವನ್ನ ಮಾಡಲಿದ್ದೀರಿ. ಹೀಗಾಗಿ ಇದು ಖಂಡಿತ ನಿಮ್ಮ ಗೌರವಾದರಗಳಲ್ಲಿ ಹೆಚ್ಚಳವನ್ನು ಉಂಟು ಮಾಡಲಿದೆ. ಇನ್ನು ಈ ವಿಶೇಷಾವಧಿಯಲ್ಲಿ ನಿಮ್ಮ ಸಂತಾನ ಪಕ್ಷವೂ ಕೂಡ ಸಾಕಷ್ಟು ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂತಾನದ ಬಹುತೇಕ ಕಾರ್ಯಗಳು ಸಫಲದಾಯಕವಾಗಿ ಸಂಪನ್ನಗೊಳ್ಳಲಿವೆ. ಇಲ್ಲಿ ನಿಮ್ಮ ಸಂತಾನದ ಶೈಕ್ಷಣಿಕ ಸಾಧನೆ ಖಂಡಿತ ನಿಮ್ಮಲ್ಲಿ ಸಂತಸವನ್ನು ಉಂಟು ಮಾಡಲಿದೆ. ಜತೆಗೆ ಇಲ್ಲಿ ನಿಮ್ಮ ಸಂತಾನವು ಇಚ್ಛಿತ ಕಡೆಗಳಲ್ಲಿಯೇ ದಾಖಲಾತಿ ಹೊಂದುವುದು ಅಥವಾ ಇಚ್ಛಿತ ವಿದ್ಯಾಭ್ಯಾಸ ಹೊಂದಲು ಸಫಲತೆ ಪಡೆದುಕೊಳ್ಳುವುದು ನಿಮ್ಮನ್ನ ಪುಳಕಿತಗೊಳಿಸಬಹುದಾಗಿದೆ. ಇಲ್ಲಿ ಸೂರ್ಯದೇವನ ತೃತೀಯ ಭಾವದ ಗೋಚರವು ನಿಮಗೆ ದಾಂಪತ್ಯ ಸುಖವನ್ನು ಸಹ ಕರುಣಿಸಲಿದೆ. ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಮಧುರತೆ ಕಂಡು ಬರಲಿದ್ದು ಸತಿಪತಿಗಳ ಮಧ್ಯದಲ್ಲಿ ಸಾಕಷ್ಟು ಅನ್ಯೋನ್ಯತೆ ಇರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಸಹಕಾರದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಇನ್ನು ಲವ್ ರಿಲೇಶನ್ಶಿಪ್ ಸಂಬಂಧಿಯೂ ಸೂರ್ಯದೇವನ ಮಹಾಪರಿವರ್ತನೆಯು ಸಾಕಷ್ಟು ಸಕಾರಾತ್ಮಕ ರೀತಿಯಲ್ಲಿ ಸಾಬೀತಾಗಲಿದೆ. ಇಲ್ಲಿ ಸಮಯ ಅದೆಷ್ಟು ಶುಭಕರವಾಗಿರಲಿದೆ ಎಂದರೆ ಇಲ್ಲಿ ನೀವು ನಿಮ್ಮ ಮನದಿಚ್ಛಿತರ ಮುಂದೆ ಪ್ರೇಮ ಪ್ರಸ್ತಾವವಿಡುವಿರಾದರೆ ಖಂಡಿತ ನಿಮ್ಮ ಪ್ರಸ್ತಾವಕ್ಕೆ ಸ್ವೀಕೃತಿ ಲಭಿಸಬಹುದಾಗಿದೆ. ಜತೆಗೆ ಈಗಾಗಲೇ ಲವ್ ರಿಲೇಶನ್ಶಿಪ್ನಲ್ಲಿರುವ ಜಾತಕದವರಿಗೆ ಇಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ನ ಅವಕಾಶಗಳು ಲಭಿಸಲಿವೆ. ಇನ್ನು ಮಿಥುನ ರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸೂರ್ಯದೇವನ ಪಂಚಮ ಭಾವದ ಗೋಚರ ಸಾಕಷ್ಟು ಅದೃಷ್ಟದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಬಹುತೇಕ ಇಚ್ಛಿತ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಓದಿನ ಪ್ರತಿ ಪೂರ್ಣ ಪ್ರಮಾಣದ ಏಕಾಗ್ರತೆಯನ್ನು ಹೊಂದಿರಲಿದ್ದು ಕಡಿಮೆ ಸಮಯದಲ್ಲಿ ಅಧಿಕ ಜ್ಞಾನಾರ್ಜನೆಯನ್ನ ಪಡೆಯಲಿದ್ದಾರೆ. ಒಂದೊಮ್ಮೆ ಇಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಪರೀಕ್ಷೆ ಅಥವಾ ಸಂದರ್ಶನಗಳು ಎದುರಿಸುತ್ತಾರಾದರೆ ಇಲ್ಲಿಯೂ ಕೂಡ ಉತ್ತಮ ಪ್ರದರ್ಶನ ತೋರಲಿದ್ದಾರೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ನೌಕರಿಯ ಸಂಬಂಧ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಾರಾದರೆ ಬಹುತೇಕ ಶುಭ ಫಲಗಳನ್ನೇ ಪಡೆದುಕೊಳ್ಳಲಿದ್ದಾರೆ. ಇನ್ನು ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸೂರ್ಯದೇವನು ಶುಭ ಫಲಗಳನ್ನೇ ಕರುಣಿಸಲಿದ್ದಾನೆ.
ಇಲ್ಲಿ ವಿಶೇಷವಾಗಿ ವ್ಯಾಪಾರಿ ಜಾತಕದವರು ಭರಪೂರ ಆದಾಯ ಹೊಂದುವ ಯೋಗಗಳು ನಿರ್ಮಾಣಗೊಳ್ಳಲಿವೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಜೊತೆಗೆ ಹೊಸ ಹೊಸ ಅವಕಾಶಗಳು ಕೂಡ ಖಂಡಿತ ಲಭಿಸಲಿವೆ. ಇಲ್ಲಿ ನಿಮ್ಮ ಗ್ರಾಹಕರನ್ನ ನೀವು ಆಕರ್ಷಿಸಲಿದ್ದು, ಆದಾಯದಲ್ಲಿ ವೃದ್ಧಿಯನ್ನ ಕಂಡುಕೊಳ್ಳಲಿದ್ದೀರಿ. ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು, ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ ಕೂಡ ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ವಿವಿಧ ಮೂಲಗಳಿಂದಲೂ ಧನ ಸಂಪಾದಿಸುವ ಅವಕಾಶ ಖಂಡಿತ ನಿಮ್ಮದಾಗಿರಲಿದೆ. ಇನ್ನು ನೌಕರಸ್ಥ ಜಾತಕದವರು ಕೂಡ ಇಲ್ಲಿ ವಿಶೇಷ ಫಲಗಳನ್ನು ಹೊಂದಿರಲಿದ್ದು, ಕಾರ್ಯಸ್ಥಳದಲ್ಲಿ ಸಾಕಷ್ಟು ಉತ್ತಮ ಪ್ರದರ್ಶನ ತೋರಲಿದ್ದಾರೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಪೆಂಡಿಂಗ್ ಕಾರ್ಯಗಳನ್ನು ಸಹ ಪೂರ್ಣಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಹೊಸ ಹುಮ್ಮಸ್ಸು, ಹೊಸ ತೇಜಸ್ಸು ಕಂಡು ಬರಲಿದ್ದು, ಜಟಿಲಾತಿ ಜಟಿಲ ಕಾರ್ಯಗಳಲ್ಲಿಯೂ ಸಫಲತೆ ಹೊಂದಲು ಸಾಧ್ಯವಾಗಲಿದೆ. ಹೀಗಾಗಿ ಇಲ್ಲಿ ಸಹಜವಾಗಿಯೇ ನಿಮಗೆ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ಉನ್ನತ ಅಧಿಕಾರಿಗಳ ಪ್ರಶಂಸೆ ಲಭಿಸಲಿದೆ. ಇಲ್ಲಿ ಸರ್ಕಾರಿ ನೌಕರಿಯೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಕೂಡ ಸಾಕಷ್ಟು ಲಾಭವನ್ನು ಹೊಂದಲಿದ್ದು, ಇಲ್ಲಿ ಅತಿರಿಕ್ತ ಮೂಲಗಳಿಂದಲೂ ನಿಮಗೆ ಆದಾಯದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಸರ್ಕಾರಿ ಕಾರ್ಯಗಳು ಕೂಡ ಇಲ್ಲಿ ಸರಾಗವಾಗಿ ಸಂಪನ್ನವಾಗಲಿದ್ದು, ಆಯಾವ ಸರ್ಕಾರಿ ಕಾರ್ಯ ಬಹುದಿನಗಳಿಂದಲೂ ನೆನೆಗುದಿಗೆ ಬಿದ್ದತ್ತೋ ಅದು ಕೂಡ ಸರಳ ರೀತಿಯಲ್ಲಿ ಪೂರ್ಣಗೊಳ್ಳಲಿದೆ. ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನಿಮಗೆ ರಾಜಕೀಯ ಕ್ಷೇತ್ರದಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿಯಾಗುವುದರೊಂದಿಗೆ ಹೆಚ್ಚಿನ ಜವಾಬ್ದಾರಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಯಾತ್ರೆಗಳ ಯೋಗಗಳು ಕೂಡ ಪ್ರಬಲವಾಗಿರಲಿದ್ದು, ಈ ಯಾತ್ರೆಗಳೂ ಕೂಡ ಸುಖ ರೀತಿಯಲ್ಲಿ ಸಂಪನ್ನಗೊಳ್ಳಿವೆ. ಇಲ್ಲಿ ವಿದೇಶಿಯ ಯಾತ್ರೆಗಳ ತನಕದ ಯೋಗ ನಿಮ್ಮದಾಗಿರಲಿದೆ. ಜತೆಗೆ ಇಲ್ಲಿ ವಿದೇಶಿಯ ಕಾರ್ಯಗಳಲ್ಲಿಯೂ ನಿಮಗೆ ಯಶಸ್ಸಿನ ಪ್ರಾಪ್ತಿ ಉಂಟಾಗಲಿದೆ. ವಿದೇಶಿಯ ನೌಕರಿ ಮತ್ತು ವ್ಯಾಪಾರದಲ್ಲಿ ಲಾಭದ ಪ್ರಾಪ್ತಿಯಾಗುವುದರೊಂದಿಗೆ ವಿದೇಶದಲ್ಲಿ ನೆಲೆಸುವ ಪ್ರಕ್ರಿಯೆಗಳು ಕೂಡ ಶುಭ ಮುನ್ಸೂಚನೆ ನೀಡಬಹುದಾಗಿದೆ. ಇನ್ನು ಆರೋಗ್ಯ ಸಂಬಂಧಿಯೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನಿಮಗೆ ಬಹುತೇಕ ಉತ್ತಮ ಫಲಗಳೇ ಲಭಿಸಲಿವೆ. ವಿಶೇಷವಾಗಿ ಇಲ್ಲಿ ದೀರ್ಘಕಾಲದ ರೋಗಗಳಿಗೆ ಉತ್ತಮ ಚಿಕಿತ್ಸೆಯೂ ದೊರೆಯಬಹುದಾಗಿದ್ದು, ಬಹುದೊಡ್ಡ ನಿರಾಳತೆ ನಿಮ್ಮದಾಗಿರಲಿದೆ. ಒಟ್ಟಾರೆ ಇಲ್ಲಿ ಸೂರ್ಯದೇವನ ಗೋಚರ ನಿಮ್ಮ ಪಾಲಿಗೆ ಖಂಡಿತ ಫಲಪ್ರದವಾಗಿರಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಕೊನೆಯದಾಗಿ ಈ ದಿನಗಳಂದು ನೀವು ಮಾಡಿಕೊಳ್ಳಬೇಕಾದ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಈ ಪೂರ್ತಿ ತಿಂಗಳು ನೀವು ಬೆಳಗ್ಗೆ ಎದ್ದು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಜಲ ಸಮರ್ಪಣೆ ಮಾಡುವುದು ಮತ್ತು ಪ್ರತಿ ಭಾನುವಾರದ ದಿನದಂದು ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮ್ಮ ಪಾಲಿಗೆ ಹೆಚ್ಚು ಸಮೃದ್ಧಿಯನ್ನ ಹೊತ್ತು ಬರಲಿವೆ. ವೀಕ್ಷಕರೇ, ಸೂರ್ಯದೇವನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.